ಗುಲ್ಬರ್ಗ ವಿಶ್ವವಿದ್ಯಾಲಯದ ಮಹಿಳಾ ವಸತಿ ನಿಲಯಕ್ಕೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟನಿ ಅವರು ದಿಢೀರನೆ ಭೇಟಿ ನೀಡಿದರು. ವಿಶ್ವವಿದ್ಯಾಲಯದ ವಸತಿ ನಿಲಯ ವಿದ್ಯಾರ್ಥಿಗಳೊಂದಿಗೆ ಕೆಲ ಹೊತ್ತು ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ವಸತಿ ನಿಲಯದ ಸಮಸ್ಯೆಗಳನ್ನು ವಿದ್ಯಾರ್ಥಿಗಳು ಲೋಕಾಯುಕ್ತ ಎಸ್ಪಿ ಜಾನ್ ಆಂಟನಿಯವರ ಮುಂದೆ ಹೇಳಿಕೊಂಡರು. ನಂತರ ಸ್ಥಳದಲ್ಲಿದ್ದ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟನಿಯವರು ಕೂಡಲೇ ಸಮಸ್ಯೆ ಬಗೆಹರಿಸಿ ವಿದ್ಯಾರ್ಥಿಗಳಿಗೆ ಸೂಕ್ತ ವ್ಯವಸ್ಥೆಯನ್ನು ಮಾಡುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚಿಸಿದರು.
ಇಂಜಿನಿಯರ್ ಸಾಹೇಬ್ರೆ.
ಅಲ್ಲ, ಅದೇನೋ ಆಗ್ತಾ ಇರ್ತದ ಸರ್, ಅದೆಲ್ಲ ನಾವು ಕ್ಲಿಯರ್ ಮಾಡಿಸ್ತಿರ್ತೇವೆ ಸರ್. ಅದು ರೆಗ್ಯುಲರ್ ಇದನ್ನೇ ಅದ ಸರ್.
ಅಲ್ಲ, ರೆಗ್ಯುಲರ್ ಯಾಕೆ? ಒಂದೇ ಪರ್ಮನೆಂಟ್ ಸೊಲ್ಯೂಷನ್ ಆಗೋದಿಲ್ವಾ?
ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ಡ್ರೈನೇಜ್ ಪೂರ ಎಲ್ಲ ಚೇಂಜ್ ಮಾಡಿಸಿ.
ಅವು ಸ್ಯಾಂಪಲ್ ಚಿಟ್ಟಿ ಅವು ಬರ್ತಾವೆ ಸರ್. ಅವು ಆವಾಗವಾಗ ನಾವು ಕ್ಲೀನ್ ಮಾಡ್ತೇವೆ ಸ್ಯಾಂಪಲ್ ಚಿಟ್ಟಿ.
ಹಾ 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 ಅವನು ಹಾಕ್ಬೋದು.
ಅವು ಹಾಕ್ತಾ ಅವು ಕ್ಲೀನ್ ಮಾಡ್ತಾರೆ. ಅವು ಅವು ಅಂಥವೆಲ್ಲ ಮಾಡ್ತಾರೆ.
ಜಾಲಿ ಹಾಕಿ ಒಳಗೆ ಹೋಗಲ್ಲ ಸರ್, ಜಾಲಿ ಹಾಕಿ.
ಇಲ್ಲ, ಜಾಲಿ ಒಂದು ಸ್ವಲ್ಪ ದಿನ ನಡೀತು ಸರ್, ಮತ್ತೆ ಆಮೇಲೆ ಅದು ಬರ್ತದೆ.
It's not the answer.
Two assistant executive engineer.
ಹಾಂ ಹಾಂ
Resident engineer is equal to the executive engineer.
Okay.
ಹೌದು sir.
Is resident, is AW.
Yes, AW.
ಹಾಂ ಹಾಂ ಹಾಂ
They have a different assignments. And ultimately, the whole thing is supervised.
Okay, they are not executing the job.
ಮೊದಲು ಇಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ಸ್ ಇದ್ರು ಸರ್.
ಅಲ್ಲ, ಮೊದಲಿನ ಬಿಡಿ.
Junior engineers
I not asking that. ನಾವು ನನಗೆ Gentleman, I don't want No, ಅಲ್ಲಿ ಹೇಳಕ್ ಹೋಗ್ಬೇಡಿ ನೀವು.
ಅಂದ್ರೆ staff ಇಲ್ಲ ಸರ್. ಎಂಟ ಮೇಸ್ತ್ರಿಗಳು. ಇಲ್ಲ, ನಾವು ಹೇಳೋದಿಲ್ಲ ಸರ್.
ನಿಮ್ಗೆ ಎಲ್ಲಿ ಉಳಿಯೋದೆಲ್ಲಿ ತಾವು?
ನಮ್ದು ಇದನ್ನೇ ಎಲ್ಲಿ?
ತಾವು ಉಳಿಯೋದೆಲ್ಲಿ? ಉಳ್ಕೊಂಡಿದ್ರಿ ಎಲ್ಲಿ ತಾವು?
ಇಲ್ಲ, ಈ ಗುಲ್ಬರ್ಗದಲ್ಲಿ.
ಅಲ್ಲಿ ಊರಲ್ಲಿ ಉಳ್ಕೊಂಡಿದ್ರಿ?
ಹೌದು, ಹೌದು ಸರ್.
ಓಕೆ, ಇಲ್ಲಿ ರೆಸಿಡೆಂಟ್ ಇಲ್ಲಿ ಕ್ಯಾಂಪಸ್ ಅಲ್ಲಿ ಏನಿಲ್ಲ?
ಇಲ್ಲ.
ಓಕೆ, ಹಾ, ಬಟ್ ಇದೆಲ್ಲ ಸಮಸ್ಯೆಗಳು ನೀವು ಬಂದು
ಇಲ್ಲ, ನಾವು ಮಾಡ್ತಿರ್ತೀವಿ ಸರ್ ಅವಾಗ ಅವಾಗ ಎಲ್ಲ. ಈಗೇನೋ ನೀರಿಂದೂ ಪ್ರಾಬ್ಲಮ್ ಇಲ್ಲ ಸರ್. ಎಲೆಕ್ಟ್ರಿಕಲ್ ನಾವೆಲ್ಲ youth festival ಅಂತ ಮಾಡಿ.
I think ಕಂಪಲ್ಸರಿ.
ಅಂತ ಕೇಳಿದ್ರಂದ್ರೆ ಡೆಫಿನೆಟ್ಲಿ
ಸಹಜ, ಅವ್ರಿಗೆ ಲೈಟ್ ಇಲ್ಲ ಅಂದ್ರೆ VC ಮನೆ ಸಹಜ ಬರ್ತಾರೆ.
ಹೌದು.
ಫ್ಯಾನ್ ಅಂದ್ರೆ VC ಮನೆ ಸಹಜ ಬರ್ತಾರೆ.
Because you are staying here only, you are accessible.
Comfortable ಮನೆ ಮಲಗಿರ್ತಾರೆ.
Moreover, I think ಇವರೆಲ್ಲ ಇಂಜಿನಿಯರ್ಸ್ ಅಂತ ಗೊತ್ತೇನಮ್ಮ ನಿಮಗೆ? This is the fact. They know only VC.
ಯಾಕಂದ್ರೆ VC ಇಲ್ಲೇ ಓಡಾಡ್ತಾರೆ, ದಿವಸ ಮಾತಾಡ್ತಾರೆ, ಏನು ಸುಖ ದುಃಖ.
ಹಾ, ಇವ್ರು ಇಂಜಿನಿಯರ್ಸ್ ಅನ್ನೋದು ಗೊತ್ತೇ ಇಲ್ಲ ಅವ್ರಿಗೆ. See, ನೀವು ಬಂದು ಯಾಕೆ ಅಮ್ಮ, ಇವರೆಲ್ಲ ನಮ್ಮ ಮಕ್ಕಳಿದ್ದಂಗೆ.
ಲೇಡೀಸ್ ಹಾಸ್ಟೆಲ್ ಕಡೆ ಎಲ್ಲಿ? ವಾರ್ಡನ್ ಇದ್ರೆ ಮಾತ್ರ ಬರ್ತೀವಿ ಸರ್ ನಾವು.
ಹೌದು, ಇರ್ಲಿ, ವಾರ್ಡನಿಗೆ ಹೇಳ್ಬೇಕು, ನಾನು ಬರ್ತಾ ಇದ್ದೀನಿ ಸ್ವಲ್ಪ.
ವಾರ್ಡನ್ ಇದ್ರೆ ಮಾತ್ರ ಅಷ್ಟೇ ಬರ್ತೀವಿ ಸರ್.
ಆಯ್ತಪ್ಪ, ವಾರ್ಡನ್ಗೆ ವಾರ್ಡನ್ ಫೋನ್ ನಂಬರ್ ಇಲ್ಲ ತಮಗೆ?
ವಾರ್ಡನ್ ಇದ್ರೆ.
ವಾರ್ಡನಿಗೆ ಮಾತಾಡಿ, ಅಣ್ಣ ನಾನು ಬರ್ತಾ ಇದ್ದೀನಿ, ಅಪ್ಪ ನಾನು ಬರ್ತಾ ಇದ್ದೀನಿ, ಅಕ್ಕ ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವ್ರು ಬೇಡ ಅಂತ ಹೇಳ್ತಾರ?
ಇಲ್ಲ, ಅವ್ರು ಹಂಗ.
ಆಯ್ತಪ್ಪ, ಎಷ್ಟು ಸಮಯ ನೀವು ಬಂದಿದ್ರಿ ಇವ್ರ ಹತ್ರ?
ಇಲ್ಲ, ಇವ್ರ ಹತ್ರ ನಾವು ಹಂಗೇನು ಅವ್ರು ಏನು
ಅವ್ರನ್ನ ಕರ್ಕೊಂಡು ಎಷ್ಟು ಸಮಯ ಬಂದ್ರಿ?
ಇಲ್ಲ, ಅವ್ರು ಯಾವಾಗ ಹೇಳ್ತಾರ ಅವಾಗ ಬರ್ತೀವಿ ಸರ್.
ಸಾಹೇಬರು ದೊಡ್ಡ.